ಮಹದೇವಪ್ಪವ್ರಿಗೆ ಸಂಬಂಧಪಟ್ಟಂಗೆ ನಿನ್ನೆ ಅವರು ಅಡಿಗಲ್ ಹಾಕಿದ್ದು ಕೆಆರ್ಎಸ್ಗೆ ಟಿಪ್ಪು ಸುಲ್ತಾನ್ ಹೇಳಿಕೆ ಕೊಟ್ಟಿದ್ದಾರೆ.
ಕಳೆದ ವಾರ ನಮ್ಮ ಮೈಸೂರಿನ ಜೂನಿಯರ್ ಡಾಕ್ಟರ್ ಯತೀಂದ್ರ ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗಿಂತ ನಮ್ಮ ಅಪ್ಪನೇ ದೊಡ್ಡ ವ್ಯಕ್ತಿ ಅಂತ ಹೇಳಿಕೆಯನ್ನು ಕೊಟ್ಟರು. ಈ ವಾರ ಸೀನಿಯರ್ ಡಾಕ್ಟರ್ ಡಾಕ್ಟರ್ ಮಹಾದೇವಪ್ಪನವರು ಮಹಾರಾಜರು ತಮ್ಮ ಮನೆ ಮಂದಿಯ ಒಡವೆಯನ್ನೆಲ್ಲ ಅಡವಿಟ್ಟು ನಿರ್ಮಾಣ ಮಾಡಿದಂತಹ ಕನ್ನಂಬಾಡಿ ಕಟ್ಟೆಗೆ ಅಡಿಗಲ್ಲು ಇಟ್ಟವನೇ ಟಿಪ್ಪು ಸುಲ್ತಾನ್ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೂನಿಯರ್ ಡಾಕ್ಟ್ರು ಹೊಸ ಹೊಸ ಇತಿಹಾಸವನ್ನು ಬರಲಿಕ್ಕೆ ಹೊರಟಿದ್ರೆ, ಸೀನಿಯರ್ ಡಾಕ್ಟ್ರು ಈಗ ಆಲ್ರೆಡಿ ನಿರ್ಮಾಣವಾಗಿರುವಂಥ, ರಚಿಸಲಾಗಿರುವಂಥ ಇತಿಹಾಸವನ್ನು ತಿರುಚಲಿಕ್ಕೆ ಹೊರಟಿದ್ದಾರೆ. ನಾನು ಮಹಾದೇವಪ್ಪನವರನ್ನು ಬಹಳ ಸ್ಪಷ್ಟವಾಗಿ ಕೇಳಲಿಕ್ಕೆ ಬಯಸ್ತೀನಿ. ಇತ್ತೀಚೆಗೆ ಉದ್ಘಾಟನೆಯಾದಂತಹ ಸಿಗಂದೂರು ಸೇತುವೆಗೆ DPR ಮಾಡಿದವರು ನಾವೇ ನಾವೇ ಅಂತ ಅಲ್ಲೂ ಕ್ರೆಡಿಟ್ ಕೇಳಲಿಕ್ಕೆ ಹೊರಟ್ರು. ಅದು ಯಡಿಯೂರಪ್ಪ ಸಾಹೇಬರು ಮತ್ತು MP Raghavendra ಅವರ ಪರಿಶ್ರಮದಿಂದ ನಿರ್ಮಾಣವಾದಂತಹ ಸೇತುವೆ ಅಂತ ಗೊತ್ತಿದ್ರೂ DPR ನಾವೇ ಮಾಡಿದವರು ಅಂತ ಹೇಳಿದರು. ಸರ್, ಟಿಪ್ಪು ಸುಲ್ತಾನ್ ಕನ್ನಂಬಾಡಿ ಕಟ್ಟೆಗೆ ಅಡಿಗಲ್ಲು ಇಟ್ಟಿದ್ದಾನೆ ಅನ್ನೋದಾದರೆ ಅದರ DPR ಮಾಡಿದವನು ಯಾರು ಸರ್? 1799ರಲ್ಲೇ ಸತ್ತು ಹೋದಂತಹ ಟಿಪ್ಪು ಸುಲ್ತಾನ್ ಅಡಿಗಲ್ಲು ಇಟ್ಟಿದ್ದಾನೆ ಅನ್ನೋದಾದರೆ ಯಾವ ಮಸೀದಿಯ ಮುಲ್ಲಾ ಮೌಲ್ವಿ ಅದರ ಕನ್ನಂಬಾಡಿ ಕಟ್ಟೆಯ ಡಿಸೈನ್ ಮಾಡಿದ, ಯಾರು ಅದರದ್ದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಥವಾ DPR ಮಾಡಿದ, ಆ ಮುಲ್ಲನ ಹೆಸರನ್ನು ಹೇಳ್ಬಿಡಿ ಸರ್ ದಯವಿಟ್ಟು. ಮೈಸೂರು ಜನ ಧನ್ಯರಾಗಿ ಬಿಡ್ತಾರೆ, ಈ ಇತಿಹಾಸನೂ ತಿಳ್ಕೊಂಬಿಡ್ತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯವರಂತಹ ಜನಾನುರಾಗಿ ದೊರೆ, ವಿಶ್ವೇಶ್ವರಯ್ಯನವರಂಥ ಅಪ್ರತಿಮ ಇಂಜಿನಿಯರ್ ಇಲ್ಲದೇ ಇದ್ದಿದ್ರೆ ಕನ್ನಂಬಾಡಿ ಕಟ್ಟೆ ಕಟ್ಟಕ್ಕೆ ಸಾಧ್ಯವಾಗ್ತಿತ್ತ? ಟಿಪ್ಪು ಸುಲ್ತಾನ್ ಸತ್ತೋಗಿದ್ದು 1799ರಲ್ಲಿ. ಕನ್ನಂಬಾಡಿಯ ಕಟ್ಟೆಯ ನಿರ್ಮಾಣ ಪ್ರಾರಂಭವಾಗಿದ್ದು 1911ರಲ್ಲಿ. 112 ವರ್ಷಗಳ ಮಧ್ಯದಲ್ಲಿ ಅಂತರ ಇದೆ. ಟಿಪ್ಪು ಸುಲ್ತಾನ್ ಯಾವ ಇಸ್ವಿನಲ್ಲಿ ಅಡಿಗಲ್ಲು ಇಟ್ಟಿದ್ದ ಅದನ್ನು ಹೇಳಿಬಿಡಿ ಸರ್. ವಿಶ್ವೇಶ್ವರಯ್ಯನವರಂತೂ ಅವಾಗ ಹುಟ್ಟಿರಲಿಲ್ಲ. ಹಾಗಾಗಿ ಅದ್ರ ಡಿಸೈನನ್ನು DPRನ ಯಾರು ಮಾಡಿರಬೇಕಲ್ಲ, ಆ ಮುಲ್ಲಾ ಮೌಲ್ವಿ ಹೆಸರನ್ನ ಹೇಳ್ಬಿಡಿ ಸರ್. ಸರ್, ದಲಿತ ಸಮಾಜಕ್ಕೆ ಮೀಸಲಾತಿಯನ್ನು ಕೊಟ್ಟು ದೇಶಕ್ಕೆ ಮೇಲ್ಪಂಕ್ತಿಯಾಗಿದ್ದಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಬಾಬಾ ಸಾಹೇಬರು ಸಂವಿಧಾನ ಬರೆಯೋದಕ್ಕಿಂತ ಮೊದಲನೇ ಮೀಸಲಾತಿಯನ್ನು ತಂದಂಥವ್ರು ಅವರು. ಅಂತಹ ಒಬ್ಬ ದೊರೆಯ ಕೊಡುಗೆಯನ್ನು ಬೇರೆ ಯಾರಿಗೋ ಅರ್ಪಣೆಯನ್ನು ಮಾಡಲಿಕ್ಕೆ ನೀವು ಹೊರಟಿದ್ದೀರಲ್ಲ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಆ ಯದುವಂಶದ ಬಗ್ಗೆ ನಿಮ್ಗೆ ಯಾಕೆ ಸರ್ ಇಷ್ಟೊಂದು ಕೋಪ? ಯಾಕಾಗಿ ದ್ವೇಷವನ್ನು ತೀರಿಸ್ತಾ ಇದ್ದೀರಿ? ನಾಲ್ವಡಿಯವರು ಮತ್ತು ವಿಶ್ವೇಶ್ವರಯ್ಯನವರು ಇಲ್ಲ ಅಂದಿದ್ದಿದ್ರೆ ಆ ಕನ್ನಂಬಾಡಿ ಕಟ್ಟೆ ಕಟ್ಟಲಿಕ್ಕಾದ್ರೂ ಸಾಧ್ಯವಾಗ್ತಿತ್ತ?
ಇಷ್ಟಾಗಿ ಅವ್ರ ಮೇಲೆ ನೀವು ಸಿದ್ದರಾಮಯ್ಯನವರು, ಯತೀಂದ್ರವರು ಪದೇ ಪದೇ ಆ ಕುಟುಂಬದ ಕೊಡುಗೆಯನ್ನು ಅಲ್ಲಗಳೆಯುವಂಥ ಹೇಳಿಕೆಗಳನ್ನೇ ಕೊಡ್ತಾ ಬರ್ತಾ ಇದ್ದೀರಿ ನೀವು. ಯಾಕಿಂತ ದ್ವೇಷ ನಿಮಗೆ? ಮೈಸೂರನ್ನು, ಮೈಸೂರು ಸಂಸ್ಥಾನವನ್ನು ಬಾಳಿ ಬೆಳಗಿದಂತಹ ಕುಟುಂಬದ ಬಗ್ಗೆ ಯಾಕೆ ಈ ಥರ ಒಂದು ದ್ವೇಷವನ್ನು, ಮತ್ಸರವನ್ನು ಇಟ್ಕೊಂಡಿದ್ದೀರಿ ನೀವು ಸರ್? ಸರ್, ಇವತ್ತು ಗಜಪಯಣ ಆರಂಭ ಆಗ್ತಾ ಇದೆ. ದಯವಿಟ್ಟು ಗಜಪಯಣ ಮತ್ತು ಈ ಒಂದು ದಸರಾವನ್ನು ಆರಂಭ ಮಾಡಿದ್ದು ಟಿಪ್ಪು ಸುಲ್ತಾನ್ ಅಂತ ಹೇಳ್ಬಿಡಿ, ಮೈಸೂರು ಜನ ಕೃತಾರ್ಥರಾಗಿ ಬಿಡ್ತಾರೆ, ಧನ್ಯರಾಗಿ ಬಿಡ್ತಾರೆ. ಆ ಇತಿಹಾಸವನ್ನು ನಾವು ಕೇಳ್ಕೊಂಬಿಡೋಣ ಸರ್, ದಯವಿಟ್ಟು ಅದನ್ನ ಹೇಳಿ. ನೀವೊಬ್ಬರು ದಲಿತ ಸಮಾಜಕ್ಕೆ ಸೇರಿದಂಥವರಾಗಿ ದಲಿತ ಸಮಾಜಕ್ಕೆ ಮೀಸಲಾತಿಯನ್ನು ಕೊಟ್ಟಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ ಬಗ್ಗೆ ಮಾತಾಡ್ತೀರಿ. ಆದರೆ ಅದೇ ದಲಿತ ಸಮಾಜಕ್ಕೆ ಮೀಸಲಿಟ್ಟಿರುವಂತಹ SCP, TSP ಫಂಡನ್ನು 24,000 ಕೋಟಿ ರೂಪಾಯಿನ ಈ ಗ್ಯಾರಂಟಿ ಸ್ಕೀಮ್ಗಳಿಗೋಸ್ಕರವಾಗಿ ಗಾಳಿಯಲ್ಲಿ ತೂರ್ತಾ ಇರುವಂತಹ ಸಿದ್ದರಾಮಯ್ಯನವ್ರ ಬಗ್ಗೆ ಒಂದು ದಿನನೂ ಮಾತಾಡಲಿಲ್ಲ. ದಲಿತ ಸಮಾಜಕ್ಕೆ ಸೇರಬೇಕಾದಂಥ ಫಂಡನ್ನು ಮಿಸ್ಯೂಸ್ ಆಗ್ತಿದೆ ಅಂತ ಒಂದಿನ ಮಾತಾಡಲಿಲ್ಲ. ಆದರೆ ದಲಿತ ಸಮಾಜದ ಶ್ರೇಯೋಭಿವೃದ್ಧಿ ಬಗ್ಗೆ ಯೋಚನೆಯನ್ನು ಮಾಡಿ ಮೀಸಲಾತಿಯನ್ನು ತಂದಂತಹ ನಾಲ್ವಡಿಯವರ ಬಗ್ಗೆ ಮಾತ್ರ ಪದೇ ಪದೇ ಈ ರೀತಿ ಹೇಳಿಕೆಯನ್ನು ಕೊಡ್ತಾ ಇದ್ದೀರಿ. ಇದಕ್ಕೆ ನಿಮಗೆ ಶೋಭೆ ತರಲ್ಲ ಸರ್. ನೀವೊಬ್ಬರು ಜ್ಞಾನಿಗಳು, ನೀವು ಯಾರೋ ಅನ್ಪಡ್ ಪಾಲಿಟಿಷಿಯನ್ ಅಲ್ಲ, ನೀವು ತಿಳಿದಂಥವ್ರು, ಮೇಧಾವಿಗಳಿದ್ದೀರಿ ನೀವು. ನಿಮಗೆ ಸಮಾಜ ನಿಮಗೆ ಗೌರವವನ್ನು ಕೊಡುತ್ತೆ. ಆದರೆ ಸಮಾಜ ಪ್ರೀತಿಸುವಂಥ, ಗೌರವಿಸುವಂಥ, ಆರಾಧಿಸುವಂತಹ ನಾಲ್ವಡಿಯವರ ಬಗ್ಗೆ ಈ ಥರ ಅಬದ್ಧದ ಮಾತುಗಳನ್ನು ಆಡಿದರೆ ಖಂಡಿತ ಜನ ನಿಮ್ಮ ಬಗ್ಗೆ ಅಪನಂಬಿಕೆಯನ್ನು ಬೆಳೆಸ್ಕೊಳ್ತಾರೆ.
ಸರ್, ಅಲ್ಪಸಂಖ್ಯಾತರ ಓಲೈಕೆ ಏನಾರು ಇದೆಯಾ ಸರ್ ಈ ಕಡೆ?
ಅಲ್ಪಸಂಖ್ಯಾತರ ಓಲೈಕೆ ಅದನ್ನು ಮಾಡೋದಕ್ಕೆ ಟಿಪ್ಪು ಜಯಂತಿಯನ್ನು ಆರಂಭ ಮಾಡಿ ಆಯಿತು. ಅವ್ರ ಪರವಾಗಿ ಹೇಳಿಕೆಯನ್ನು ಕೊಡ್ತಾನೇ ಇದ್ದಾರೆ ಸಿದ್ದರಾಮಯ್ಯನವರು. ಅವ್ರ ಮತಗಳು ಅಯಾಚಿತವಾಗಿ ಇವ್ರಿಗೆ ಬರ್ತಾನೇ ಇದ್ದಾವೆ. ಇಷ್ಟಾಗಿಯೂ ಕೂಡ ಈ ರೀತಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಅಂತಂದರೆ ಇದು ಅಲ್ಪಸಂಖ್ಯಾತರ ಓಲೈಕೆ ಮಾತ್ರ ಅಲ್ಲ, ಇದು ನಮ್ಮ ಯದುವಂಶದ ಬಗ್ಗೆ ಸಿದ್ದರಾಮಯ್ಯನವರು ಮತ್ತು ಅವರ ಕ್ಯಾಬಿನೆಟ್ ಕೊಲೀಗ್ಸ್ಗಿರುವಂತಹ ದ್ವೇಷ ಮತ್ಸರದ ದ್ಯೋತಕವಾಗಿದೆ ಇದು.